Hi guys, welcome welcome back to my YouTube channel Harshi's lifestyle. ನಾವಿವತ್ತು ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು, ಅದಕ್ಕೆ ನನ್ನ ಫ್ರೆಂಡ್ ನನ್ನ ಮನೆ ಹತ್ರನೇ ಬಂದ್ಬಿಟ್ಟು ನನ್ನನ್ನು ಪಿಕ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಸೊ ನಾವಿಬ್ಬರು ಹೋಗ್ಬಿಟ್ಟು ಏನೆಲ್ಲ ಶಾಪಿಂಗ್ ಮಾಡ್ತೀವಿ ಅಂಥೇಳಿ ಈ ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ನನ್ನ ಕಾಲೇಜ್ ಟೈಮಲ್ಲಿ ನಾನೇನಾದರೂ ಚಿತ್ರದುರ್ಗ ಬಂದರೆ ಈ ಬೈಪಾಸ್ನ ನೋಡ್ತಾ ಇದ್ದರೆ ಎಷ್ಟೊಂದು ಖುಷಿ ಆಗ್ತಿತ್ತು, ನಾನು ಚಿತ್ರದುರ್ಗ ರೀಚ್ ಆದೆ ಅಂಥೇಳಿ. ಇವಾಗ ನಾನು ಎವ್ರಿಡೇ ನೋಡ್ತಾನೆ ಇರ್ತೀನಿ. ನಾವಿಬ್ಬರು ಇವಾಗ ಹೋಗ್ತಾ ಇರೋದು ಲಕ್ಷ್ಮೀ ಬಜಾರ್ಗೆ. ಆಲ್ಮೋಸ್ಟ್ ನಮ್ಮ ಚಿತ್ರದುರ್ಗದವ್ರಿಗೆಲ್ಲರಿಗೂ ಈ ಲಕ್ಷ್ಮೀ ಬಜಾರ್ ಗೊತ್ತೇ ಗೊತ್ತಿರುತ್ತೆ. ಸೊ ಏನೆಲ್ಲ ತೊಗೊಳ್ತೀವಿ ಅಂಥೇಳಿ ನೆಕ್ಸ್ಟ್ ನಾನು ನಿಮಗೆ ಶೇರ್ ಮಾಡ್ತೀನಿ.
ಇವತ್ತು ನಾವು ಫಸ್ಟ್ ಬಂದಿದ್ದೆ ನಾಸ್ ಫ್ಯಾಷನ್ಸ್ಗೆ. ಇದು ಲಕ್ಷ್ಮೀ ಬಜಾರಲ್ಲೇ ಒಂಥರ ಫೇಮಸ್ ಅಂತಲೇ ಹೇಳ್ಬೋದು. ಕಾಲೇಜ್ ಗರ್ಲ್ಸಿಗೆಲ್ಲ ಫೇವ್ರೆಟ್ ಶಾಪ್ ಅಂತಲೂ ಹೇಳ್ಬೋದು. ಇಲ್ಲಿ ತುಂಬ ಟ್ರೆಂಡಿ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ. ನೀವು ನೋಡ್ತಿರೋ ಹಾಗೆ ಎಷ್ಟೊಂದು ಕಲೆಕ್ಷನ್ಸ್ನ ಇವರು ಇಲ್ಲಿ ಔಟ್ಸೈಡ್ ಹಾಕಿದ್ದಾರೆ ನೋಡಿ. ಬನ್ನಿ ಒಳಗಡೆ ಹೋಗೋಣ, ಏನೆಲ್ಲ ಸಿಗುತ್ತೆ ಅಂತ ನೋಡೋಣ. ಲಾಂಗ್ ಗೌನ್ಸ್ ಎಲ್ಲ ಸಿಗುತ್ತೆ, western tops, one pieces, jeans coat, night wears, jeans, co-sets, almost ಇಲ್ಲಿ ಎಲ್ಲ ಕ್ಲಾತ್ಸು ಸಿಗುತ್ತೆ. ಡೈಲಿ ಆಫೀಸ್ ವೇರ್ ಕುರ್ತಾ ಕೂಡ, ಟ್ರೆಡಿಷ್ನಲ್ ಕುರ್ತಾ ಕೂಡ ಇಲ್ಲಿ ಸಿಗ್ತಾ ಇದೆ ನೋಡಿ. ಎಷ್ಟೊಂದು ಕಲೆಕ್ಷನ್ಸ್ ಇದೆ, ತುಂಬ ಕಲೆಕ್ಷನ್ಸ್ ಇದೆ. ನೀವು ಒಂದ್ಸಲ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ, ನೈಟ್ ಡ್ರೆಸ್ಸಲ್ಲಿ ಸ್ವಲ್ಪನೇ ಕಲೆಕ್ಷನ್ ಹಾಕಿದ್ದಾರೆ, ಬಟ್ ತುಂಬ ಕಲೆಕ್ಷನ್ಸ್ ಇದೆ ಇವ್ರ ಹತ್ರ. ನೈಟ್ ಪ್ಯಾಂಟ್ಸ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ನೋಡಿ, ನನ್ನ ಫ್ರೆಂಡ್ ನೋಡ್ತಾ ಇದ್ದಾಳೆ, ನನಗಿಷ್ಟ ಆಗಿರೋ ನೈಟ್ ಪ್ಯಾಂಟ್ನೇ ಅವಳು ನೋಡ್ತಾ ಇದ್ದಾಳೆ. ಇದೆಲ್ಲ ತ್ರೀ ಪೀಸ್ ಸೆಟ್ ಆಗಿರುತ್ತೆ. ತುಂಬ ಚೆನ್ನಾಗೇ ಇತ್ತು ಕಲೆಕ್ಷನ್ಸು. ನೀವು ಒಂದ್ಸಲ ಬಂದು ವಿಸಿಟ್ ಮಾಡಿ ನೋಡೋಣ ಹೇಗೆ ಅನಿಸುತ್ತೆ ಅಂತ. ನೆಕ್ಸ್ಟ್ ಇನ್ನೂ ಈ ಸ್ಟ್ರೀಟಲ್ಲಿ ಏನೆಲ್ಲ ಸಿಗುತ್ತೆ ಅಂತ ನಾನು ನೋಡ್ತಾ ಹೋಗ್ತಾ ಇದ್ದೀನಿ. ಸೊ ನೀವು ನನ್ನ ಜೊತೆ ಬನ್ನಿ, ನೋಡೋಣ ಏನೆಲ್ಲ ಸಿಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ವಾಟರ್ ಬಾಟಲ್ಸು ಗ್ಲಾಸ್ದು, ಇದು ಬಂದುಬಿಟ್ಟು ಟೂ ಗ್ಲಾಸಸ್ ಹಂಡ್ರೆಡ್ ರುಪೀಸ್ ಅಂತೆ. ಅದ್ರ ಜೊತೆಲಿ ಇದು ಪರ್ಫ್ಯೂಮ್ ಬಾಟ್ಲು ಥರ ಇದೆ ನೋಡೋದಕ್ಕೆ. ನೋಡಿದ್ರೆ ಇದು ಅಂಬ್ರೆಲಾ ಅಂತೆ. ನನ್ನ ಫ್ರೆಂಡ್ ತುಂಬ ಶಾಕಾಗಿ ಇದನ್ನು ಓಪನ್ ಮಾಡಿ ನೋಡ್ತಾ ಇದ್ಲು. ನನಗೂ ಕೂಡ ಒಂಥರ ಚೆನ್ನಾಗಿ ಅನಿಸ್ತು. ನೆಕ್ಸ್ಟ್ ಇದನ್ನು ಅವರು ಓಪನ್ ಮಾಡಿ ತೋರಿಸ್ತಾರೆ ನೋಡಿ, ಎಷ್ಟು ದೊಡ್ಡ ಅಂಬ್ರೆಲಾ ಅಲ್ವಾ ಇದು, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಚಿಕ್ಕದಾಗಿ. ನೆಕ್ಸ್ಟ್ ನಾವಿಲ್ಲಿಂದ ಹೋಗಿದ್ದೆ ಬಳೆಗಳು. ಹೇಗಿದ್ರು ನೆಕ್ಸ್ಟ್ ಮಂತು ವರಮಹಾಲಕ್ಷ್ಮಿ ಇರೋದ್ರಿಂದ ಎಲ್ಲ ಹುಡುಗಿರಿಗೂ ಬ್ಯಾಂಗಲ್ ಕಲೆಕ್ಷನ್ಸ್ ಅಂತ ತುಂಬ ಇಷ್ಟ ಆಗುತ್ತೆ. ಇಲ್ಲ ಆಲ್ಮೋಸ್ಟ್ ನಿಮ್ಮ ಸ್ಯಾರಿ ತೊಗೊಂಡು ಬಂದರೆ ಏನೆಲ್ಲ ಬ್ಯಾಂಗಲ್ಸ್ ಬೇಕೋ ಎಲ್ಲ ಮ್ಯಾಚ್ ಮಾಡ್ಕೊಂಡು ಹೋಗ್ಬೋದು, ಅಷ್ಟು ಕಲೆಕ್ಷನ್ ಇತ್ತು.
ಆಲ್ಮೋಸ್ಟ್ ನಿಮ್ಮ ಡ್ರೆಸ್ ಕಲರ್ಗೆಲ್ಲ ಮ್ಯಾಚ್ ಆಗೋ ಥರ ಇಯರಿಂಗ್ಸ್ ಮತ್ತು ಕ್ಲಿಪ್ಸ್ ಎಲ್ಲ ಇಲ್ಲಿ ಅವೈಲಬಲ್ ಇತ್ತು. ಹಾಗೆ ಸ್ಯಾರಿ ಪಿನ್ಸ್ ಮತ್ತು ಇನ್ನೂ ಡಿಫ್ರೆಂಟ್ ಟ್ರೆಡಿಷ್ನಲ್ ಬ್ಯಾಂಗಲ್ಸ್ ಎಲ್ಲ ಇಲ್ಲಿ ಇನ್ಸೈಡ್ ಹಾಕಿದ್ರು ಅವರು. ಬ್ಯಾಂಗಲ್ಸ್ ಎಲ್ಲ ತುಂಬ ಇಷ್ಟ ಆಯಿತು. ನಾನು ಇವತ್ತು ಯಾವುದಾದ್ರೂ ಸ್ಯಾರಿ ತೊಗೊಂಡ್ರೆ ಅದಕ್ಕೆ ನಾನು ಈ ಬ್ಯಾಂಗಲ್ಸ್ನ ಕೂಡ ಮ್ಯಾಚ್ ಮಾಡ್ಕೊಂಡು ಹೋಗ್ತೀನಿ. ಲಾಸ್ಟಲ್ಲಿ ನಿಮಗೆ ಶೇರ್ ಮಾಡಿರ್ತೀನಿ ನಾನು ಏನಾದರೂ ಪರ್ಚೇಸ್ ಮಾಡಿದ್ರೆ ಏನೆಲ್ಲ ಪರ್ಚೇಸ್ ಮಾಡಿದೆ ಅಂಥೇಳಿ. ಹಾಗೆ ನಾವು ಇನ್ನೊಂದು ಸ್ವಲ್ಪ ಮುಂದೆ ಹೋದ್ವಿ, ಬ್ಯಾಂಗಲ್ಸ್ ಮತ್ತು ಇಯರಿಂಗ್ಸ್ ಎಲ್ಲ ನೋಡೋಣ ಅಂಥೇಳಿ. ಇಲ್ಲಿ ಸ್ವಲ್ಪ ಇಯರಿಂಗ್ಸ್ ಕಲೆಕ್ಷನ್ಸ್ ತುಂಬ ಇತ್ತು ಅಂಥೇಳಿ ನನ್ನ ಫ್ರೆಂಡ್ ನೋಡ್ತಾ ಇದ್ಲು. ಹಾಗೆ ಸೈಡ್ ಬ್ಯಾಂಗಲ್ಸ್ ಕೂಡ ತುಂಬ ಇತ್ತು. ಎಲ್ಲ ಬ್ಯಾಂಗಲ್ಸ್ಗೂ ಸ್ವಲ್ಪ ಗೆಜ್ಜೆಗಳೆಲ್ಲ ಬಂದಿರೋ ಥರ ಇತ್ತು. ನನ್ನ ಫ್ರೆಂಡಿಗೆ ಇದು ಇಷ್ಟ ಆಯಿತು ಅಂತೆ, ಸಿಲ್ವರ್ ಬ್ಯಾಂಗಲು. ಅವಳು ಅದನ್ನೇ ತೋರಿಸ್ತಾ ಇದ್ಲು, ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟೆಲ್ಲ ಇಯರಿಂಗ್ಸ್ ಕಲೆಕ್ಷನ್ ಇದೆ. ನಾನು ಮುಂಚೆ ಕಾಲೇಜ್ಗೆ ಹೋಗೋ ಟೈಮಲ್ಲಿ ತುಂಬ ಜುಮ್ಕ ಕಲೆಕ್ಷನ್ಸ್ ಇತ್ತು ನನ್ನ ಹತ್ರ. ನಾನು ಯಾವುದೆಲ್ಲ ಕಾಲೇಜಿಗೆ ಡ್ರೆಸ್ ವೇರ್ ಮಾಡ್ತೀನೋ ಅದಕ್ಕೆಲ್ಲ ಮ್ಯಾಚಿಂಗ್ ಇಯರಿಂಗ್ಸ್ ಹಾಕ್ಕೊಂಡು ಹೋಗ್ತಾಯಿದ್ದೆ. ಈಗಲೂ ಕೂಡ ನಂಗೆ ಜುಮ್ಕ ಅಂದರೆ ತುಂಬ ಇಷ್ಟ. ಈಗಲೂ ನನ್ನ ಹತ್ರ ತುಂಬ ಕಲೆಕ್ಷನ್ಸ್ ಇದೆ. ಇದೆಲ್ಲ ನಂಗೆ ಇಷ್ಟ ಆಯಿತು. ಇಲ್ಲಿಂದ ನೆಕ್ಸ್ಟ್ ನಾವು ಹೋಗಿದ್ದೆ ಸ್ಯಾರಿ ಶಾಪಿಂಗ್ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಮ್ದು ಇವತ್ತು ಶಾಪಿಂಗ್ ಇದ್ದಿದ್ದೆ ಸ್ಯಾರಿ ತೊಗೊಳ್ಬೇಕು ಅಂತಲೇ ಬಂದಿದ್ದು. ಆಲ್ಮೋಸ್ಟ್ ನೀವು ಈ ಸ್ಟ್ರೀಟಲ್ಲಿ ಏನಾದರೂ ಪರ್ಚೇಸ್ ಮಾಡಿದ್ರೆ ಇಲ್ಲೇ ಬಂದು ಸ್ಟಿಚಿಂಗ್ ಮಾಡಿಸ್ಕೋಬೋದು. ಸ್ವಲ್ಪ ಹೊತ್ತಿಗೆ ಸ್ಟಿಚ್ ಮಾಡಿಕೊಡ್ತಾರೆ. ಅಂಕಲ್ ತುಂಬ ಒಳ್ಳೆಯವರು. ನಾನು ಕೂಡ ತುಂಬ ಸಲ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ ಏನಾದರೂ ಕ್ಲಾತ್ಸ್ ತೊಗೊಂಡ್ರೆ ಇಲ್ಲಿ. ಈ ಶಾಪ್ ಬಂದ್ಬಿಟ್ಟು ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಆಲ್ಮೋಸ್ಟ್ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ಕಲ್ಲಿರೋ ಎಲ್ಲರೂ ಕೂಡ ಮದುವೆಗೆ ಇಲ್ಲೇ ಶಾಪ್ ಮಾಡೋದು. ಅಂಕಲ್ ಕೂಡ ನನ್ನನ್ನು ತುಂಬ ಚೆನ್ನಾಗಿ ಮಾತಾಡಿಸ್ತಾ ಇದ್ರು. ನಾನು ಕೂಡ ಅವಾಗವಾಗ ಇಲ್ಲಿ ಬಂದು ಶಾಪಿಂಗ್ ಮಾಡ್ತಾ ಇರ್ತೀನಿ. ಓಕೆ, ನೆಕ್ಸ್ಟ್ ಇಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಆಂಟಿ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ ನೋಡಿ. ಅವರಿಲ್ಲಿ ತುಂಬ ವರ್ಷದಿಂದ ಎಕ್ಸ್ಪೀರಿಯನ್ಸ್ ಅಂತೆ. ಆಲ್ಮೋಸ್ಟ್ ಇಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಇಲ್ಲಿ ಕಾಟನ್ ಶರ್ಟ್ ಪೀಸ್ ಕೂಡ ಅವೈಲಬಲ್ ಇತ್ತು. ತುಂಬ ಕಲರ್ಸೇ ಅವೈಲಬಲ್ ಇತ್ತು.
ಮೇಡಮ್, ಇಲ್ಲಿ ಯಾವ ಥರ ಸೀರೆ ಸಿಗುತ್ತೆ?
ಡೈಲಿ ಯೂಸಿಂಗ್ ಸಿಗುತ್ತೆ, ರೇಷ್ಮೆ ಸೀರೆ ಸಿಗುತ್ತೆ, ವರ್ಕಿಂಗ್ ಸೀರೆ ಸಿಗುತ್ತೆ, ಕಾಟನ್ ಸ್ಯಾರಿ ಸಿಗುತ್ತೆ.
ಓಕೆ. ಹಾಂ. ಹಾಂ. ಓಕೆ, ಯಾವ್ಯಾವ ರೇಂಜಲ್ಲೆಲ್ಲ ಸ್ಯಾರೀಸ್ ಸಿಗುತ್ತೆ ಇಲ್ಲಿ?
ಇನ್ನೂರಿಂದ ಸಾವಿರದೊಳಗೆ, ಸಾವಿರದ ಮೇಲೆ ಐನೂ ಐದು ಸಾವಿರದ ತನಕ ಸಿಗುತ್ತೆ.
ಓಕೆ. ಐದು ಸಾವಿರ ತನಕ ಸಿಗುತ್ತೆ. ಯಾವ್ಯಾವ ಥರ ರೇಷ್ಮೆ ಸ್ಯಾರಿ ಸಿಗುತ್ತೆ ನಿಮ್ಮ ಹತ್ರ?
ಬನಾರಸ್ ಸಿಗುತ್ತೆ.
ಓಕೆ.
ಆಮೇಲೆ ಇದು ಇದು ಆಪ್ಲಿಕ್ಸು ಆಪ್ಲಿಕ್ಸ್ ಸೀರೆ, ಮೈಸೂರು ಸಿಲ್ಕು, ಸಾಫ್ಟ್ ಸಿಲ್ಕು ಸಿಗುತ್ತೆ.
ಓಕೆ. ಆಲ್ಮೋಸ್ಟ್ ಎಲ್ಲ ಥರ ಸ್ಯಾರೀಸು ನಿಮ್ಮ ಹತ್ರ ಸಿಗುತ್ತೆ.
ಎಲ್ಲ ಥರ ಸಿಗುತ್ತೆ.
ಹೋಲ್ಸೇಲಾ ಹೆಂಗೆ?
ಹೋಲ್ಸೇಲು.
ಹೋಲ್ಸೇಲ್ ಎಷ್ಟು ಸ್ಯಾರಿ ತೊಗೊಂಡ್ರೆ ಹೋಲ್ಸೇಲ್ ಕೊಡ್ತೀರಾ?
ಏನಿಲ್ಲ, ಒಂದು ಸೀರೆಯಿಂದ.
ಲೆನಿನ್ ಸಿಗುತ್ತೆ, ಸಿಕ್ಸ್ಟಿಲಿ ಸಿಗುತ್ತೆ, ಏಯ್ಟಿಲಿ ಸಿಗುತ್ತೆ, ಹಂಡ್ರೆಡ್ಲಿ ಸಿಗುತ್ತೆ. ಒಳ್ಳೆ ರಿಯಾಯಿತಿ ದರದಲ್ಲಿ ನಮ್ಮಲ್ಲಿ ಒಳ್ಳೆ ಕಾಟನ್ ಶರ್ಟು, ರೇಮಂಡ್ಸ್ ಪ್ಯಾಂಟು ಎಲ್ಲ ಸಿಗುತ್ತೆ.
ಈ ಅಕ್ಕ ಕೂಡ ಎಷ್ಟು ಪೇಷನ್ಸಿಂದ ಕಸ್ಟಮರ್ಗೆ ಸ್ಯಾರಿನೆಲ್ಲ ಓಪನ್ ಮಾಡಿಬಿಟ್ಟು ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತಾ ಇದ್ರು, ಯಾವ್ದು ಬಾರ್ಡರ್ ಬರುತ್ತೆ, ಯಾವ್ದು ಇನ್ಸೈಡ್ ಬರುತ್ತೆ ಅಂತೆಲ್ಲ.
ಅಂಗಡಿ ಎಲ್ಲಿ ಬರುತ್ತೆ ಸರ್?
ಲಕ್ಷ್ಮೀ ಬಜಾರ್ನಲ್ಲಿ ಬರುತ್ತೆ.
ಓಕೆ, ಅಂಗಡಿ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯಿತು?
ಇದು ಬಂದು ಒಂದು ಏಯ್ಟಿ ಇಯರ್ಸ್ ಆಯಿತು.
ಹೌದಾ, ಹೇಗಿದೆ ನಿಮ್ಮ ಎಕ್ಸ್ಪೀರಿಯನ್ಸು?
ಪರವಾಗಿಲ್ಲ, ಚೆನ್ನಾಗಿದೆ ಮೇಡಮ್ ಅದು.
ಹೌದಾ, ಕಸ್ಟಮರ್ ರೆಸ್ಪಾನ್ಸು?
ಕ ಪರವಾಗಿಲ್ಲ, ಎಲ್ಲ ರೆಸ್ಪಾನ್ಸು ಚೆನ್ನಾಗಿದೆ.
Thanks.
ಎಲ್ಲರೂ ಕಸ್ಟಮರ್ ಜೊತೆ ಬ್ಯುಸಿ ಇದ್ದಿದ್ದರಿಂದ ನಾನೇ ಸ್ವಲ್ಪ ಸ್ಯಾರೀಸ್ನೆಲ್ಲ ತೆಗೆದು ನೋಡ್ತಾ ಇದ್ದೆ. ನನಗೆ ಈ ಗ್ರೀನ್ ಕಲರ್ ಸ್ಯಾರಿ ಇಷ್ಟ ಆಯಿತು. ಹಾಗೆ ಇಲ್ಲಿ ತುಂಬ ಕಲೆಕ್ಷನ್ಸ್ ಇರೋದ್ರಿಂದ ನಾನು ಸ್ವಲ್ಪನೇ ನೋಡಿದೆ ಅಷ್ಟೇ. ಬನ್ನಿ ನೆಕ್ಸ್ಟ್ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ, ನೋಡೋಣ.
ಪ್ಲೈನ್ ಬರುತ್ತೆ.
ಇದರಲ್ಲಿ ಸೆಮಿ ಸೆಮಿ ವೈಟ್ ಸಿಲ್ಕ್ ಇದು. ಇದು ಪ್ಲೈನ್ ಬರುತ್ತೆ, ಫುಲ್ ಚಿಕ್ಕ ಬಾರ್ಡರ್ ಬರುತ್ತೆ.
ಇದ್ರ ಕಲರ್ ಸಿಗುತ್ತೆ.
ಇದರಲ್ಲಿ ಕಲರ್ಸ್ ಸಿಗುತ್ತೆ.
ಯಾವ್ಯಾವ ಕಲರ್ ಸಿಗುತ್ತೆ ಇದರಲ್ಲಿ?
ನೋಡಿ, maroon, green,
ಇದರಲ್ಲಿ maroon, green, pink ಮತ್ತೆ ಗೋಲ್ಡು, ಬ್ಲೂ ಕಲರು. ಇದಕ್ಕೂ ವೈಟ್ ಬ್ಲೌಸ್ ಬಂದಿದೆ, ಆಪೋಸಿಟ್
ಓಕೆ,
ಕಾಂಟ್ರಾಸ್ಟ್ ಬಂದಿರುತ್ತೆ.
ಕಾಂಟ್ರಾಸ್ಟ್ ಇರುತ್ತೆ ಇದು.
ಇದರಲ್ಲಿ ಎಷ್ಟು ಕಲರ್ಸ್ ಇದೆ?
ಇದರಲ್ಲಿ ನಾಲ್ಕು ಐದು ಕಲರ್ಸ್ ಇದೆ.
ಓಕೆ
ಆ, ಸಾವಿರದ ಎಂಟು ರೂಪಾಯಿ ಇದೆ ಇದು.
ಓಕೆ, ಇದರಲ್ಲಿ ಏನೇನು ಕಲರ್ಸ್ ಇದಾವೆ ತೋರಿಸಿ.
ಇದರಲ್ಲಿ ಒಂದು ಎಂಟು colour, gold, pink, red, green, blue colours ಇದೆ ಇದು.
ಓಕೆ,
ಫೈವ್ ಕಲರ್ಸ್ ಇದೆ.
ಹಾ, ಇದು ಹೋಲ್ಸೇಲ್.
ಸೊ ಇಲ್ಲಿ ಬಂದು ಹೋಲ್ಸೇಲಾ ಇಲ್ಲ ಹೇಗೆ?
ಬೇರೆ ರಿಟೇಲ್ ಅಂಗಡಿಗೆ ಹೋದ್ರೆ ಎರಡು ಸಾವಿರ ಚಿಲ್ಲರೆ ಬೀಳುತ್ತೆ ಇದು.
ಓಕೆ
ಆಮೇಲೆ ಇದು ಟಿಶ್ಯೂ ಅಂತ ರೇಷ್ಮೆ, ಪ್ಯೂರ್ ಪ್ಯೂರ್ ರೇಷ್ಮೆ ಇದು.
ಓಕೆ,
ಫೈವ್ ತೌಸಂಡ್ ಹಂಡ್ರೆಡ್ ಏನೋ ಬರುತ್ತೆ ಇದು.
ಇದರಲ್ಲಿ ಏನೇನು ಕಲೆಕ್ಷನ್ ಇದೆ ತೋರಿಸಿ.
ತ್ರೀ ತೌಸಂಡ್ ಬೀಳುತ್ತೆ ಅಂತ ಹೇಳಿ.
ಡಿಸ್ಕೌಂಟ್ ಹೋಗಿ ತ್ರೀ ತ್ರೀ ತೌಸಂಡ್ ಬರುತ್ತೆ ಇದು.
ತೋರಿಸಿ.
ಕಲರ್ಸು ಒಂದು, ಎರಡು ಕಲರ್ಸ್ ಇದೆ.
ಹೊರಟೆ ಅಂತ ಹೇಳ್ಬಿಡು.
ಫೈವ್ ಕಲರ್ಸ್ ಇದೆ.
ಓಕೆ, ಸ್ವಲ್ಪ ಜೋರಾಗಿ ಮಾತಾಡಿ.
ಫ್ಯಾನ್ಸಿ ಐಟಮ್ ತರ.
ಜಾರ್ಜೆಟ್ ಸೀರೆ ಅಲ್ಲೇ, ಇದು ಫ್ಯಾನ್ಸಿ ಸೀರೆ. ಇದರಲ್ಲಿ ನಾಲ್ಕು ನಾಲ್ಕೈದು ಕಲರ್ಸ್ ಬರುತ್ತೆ.
ಬರುತ್ತೆ, ಚೆನ್ನಾಗಿದೆ.
ಸ್ಮೂತ್ ಇದೆ, ಬಾರ್ಡರ್ ಇದೆ. ಬಟ್ ಸೀರೆ ತುಂಬಾ ಫಾಲ್ ಸೀರೆ ತುಂಬಾ ಈ ತರ ಬರುತ್ತೆ, ಈ ತರ ಸ್ಮೂತ್ ಬರುತ್ತೆ, ಗ್ರ್ಯಾಂಡ್ ಕಾಣಿಸುತ್ತೆ ಇದು.
ಓಕೆ, ಒಟ್ಟು ಗ್ರ್ಯಾಂಡ್ ಲುಕ್ ಕಾಣುತ್ತೆ ಅಂತ ಹೇಳ್ತಾ ಇದ್ದೀರಾ.
ಉಟ್ರೆ ಚೆನ್ನಾಗಿ.
ಓಕೆ, ಇದರಲ್ಲಿ ಏನೇನು ಕಲರ್ಸ್ ಇದೆ?
ಇದರಲ್ಲಿ ಫೋರ್ ನಾಲ್ಕು ಫೈವ್ ಕಲರ್ಸ್ ಇದೆ.
ಗ್ರೀನು ಹೇಳು, green,
Green, blue colour, pink colour, ಇದು ಡಾರ್ಕ್ ಗ್ರೀನ್ ಬರುತ್ತೆ.
ಓಕೆ, ನಿಮ್ಮ ಅಂಗಡಿಯಲ್ಲಿ ಯಾವ ರೇಂಜಿಂದ ಸ್ಯಾರಿ ಸ್ಟಾರ್ಟ್ ಆಗುತ್ತೆ?
ನಮ್ಮ ಅಂಗಡಿಲಿ ಒನ್ ಫಿಫ್ಟಿಂದನೂ ಸ್ಟಾರ್ಟ್ ಆಗುತ್ತೆ. ಒನ್ ಫಿಫ್ಟಿಂದ ಫೈವ್ ತೌಸಂಡ್ ವರೆಗೂ ಸ್ಟಾರ್ಟ್ ಆಗುತ್ತೆ.
ಓಕೆ
ಆ, ಇದೆ.
ಓಕೆ, ಏನೆಲ್ಲ ಡಿಸ್ಕೌಂಟ್ಸ್ ಕೊಡ್ತೀರಾ?
ಆ,
ಮದುವೆಗೆ ಏನಾದ್ರೂ ಬಲ್ಕಾಗಿ ಸ್ಯಾರಿ ತೊಗೊಂಡ್ರೆ ಏನು ಡಿಸ್ಕೌಂಟ್ ಕೊಡ್ತೀರಾ?
ಆ, ಇಷ್ಟು ಇದು ಸೀರೆಗೆ, ಒಂದು ಸೀರೆಗೆ ಇಷ್ಟು ಅಂತ ಇರುತ್ತೆ.
ಹೋಲ್ಸೇಲ್ ಇರಲ್ಲ ಅಂತ ಹೇಳಿ.
ಹೋಲ್ಸೇಲ್ ರೇಟ್ ಹೋಲ್ಸೇಲ್ ರೇಟ್ ಹಾಕೊಡ್ತಾರೆ ಅಷ್ಟೇ.
Okay, thank you.
Sari ಎಲ್ಲ ನೋಡಿಬಿಟ್ಟು ಸ್ವಲ್ಪ ಸ್ಯಾರೀಸ್ನ ಪರ್ಚೇಸ್ ಕೂಡ ಮಾಡಿ ನೆಕ್ಸ್ಟ್ ನಾನು ಬಂದಿದ್ದೆ ಈ ರೋಲ್ಡ್ ಗೋಲ್ಡ್ ಶಾಪ್ಗೆ. ಇಲ್ಲಿ ತುಂಬ ಕಲೆಕ್ಷನ್ಸ್ ಇದೆ. ಆಲ್ಮೋಸ್ಟ್ ಫಿಂಗರ್ ರಿಂಗ್ಸಿಂದ ಹಿಡಿದು ಬ್ಯಾಂಗಲ್ಸಿಂದ ಹಿಡಿದು ತುಂಬ ಕಲೆಕ್ಷನ್ ಇತ್ತು. ಎಲ್ಲನೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ. ನೀವೇ ನೋಡಿ ಎಲ್ಲ ಯಾವ ಥರ ಕಾಣಿಸ್ತಾ ಇದೆ ಅಂಥೇಳಿ. ಎಷ್ಟೊಂದು ಕಲೆಕ್ಷನ್ಸ್ ಇಲ್ಲಿ ಅವೈಲೇಬಲ್ ಇದೆ. ಒಂದ್ಸಲ ನೀವು ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ. ನೀವು ಒಂದ್ಸಲ ವಿಸಿಟ್ ಮಾಡಿದ್ರೆ ಏನಾದರೂ ಪರ್ಚೇಸ್ ಮಾಡೇ ಮಾಡ್ತೀರಾ. ಇಲ್ಲಿರೋ ಹುಡುಗಿರೆಲ್ಲ ನಂಗೆ ಸ್ವಲ್ಪ ತುಂಬ ಕ್ಲೋಸ್ ಇರೋದ್ರಿಂದ ತುಂಬ ಚೆನ್ನಾಗೆಲ್ಲ ತೋರಿಸ್ತಾ ಇದ್ರು. ಇದೆಲ್ಲ ಬಂದು ಡೈಲಿ ಯೂಸ್ ಚೈನ್ ಆಗಿರುತ್ತೆ. ಆಲ್ಮೋಸ್ಟ್ ಇದೆಲ್ಲ ನೆಕ್ಲೆಸ್ ಡಿಸೈನ್ಸ್ ಆಗಿರುತ್ತೆ.
ಶಿವಮೊಗ್ಗದಲ್ಲಿದೆ. ಆ, ಶಿವಮೊಗ್ಗದಲ್ಲಿ ನಮ್ದು ರಿಟೇಲ್ ಎರಡಿದೆ, ಹೋಲ್ಸೇಲ್ ಒಂದಿದೆ. ಮತ್ತೆ ವೆರೈಟೀಸ್ ಅಂದ್ರೆ ಬೇರೆ ಬೇರೆ ಕಡೆ ಎಲ್ಲ ಇದೆ ನಮ್ದು. ದಾವಣಗೆರೆ, ಶಿವಮೊಗ್ಗ, ಹುಬ್ಳಿ, ಹಾಸನ್, ಬೇರೆ ಕಡೆ ಎಲ್ಲ ಶಾಪ್ ಸಿಗುತ್ತೆ. ಚಿತ್ರದುರ್ಗದಲ್ಲಿ ಬಂದ್ಬಿಟ್ಟು main circle, Balaji bakery opposite Gandhi circle ಅಲ್ಲಿ ನಮ್ದು ಮಣಿತಾಯಿ ಅನ್ನೋ ಶಾಪ್ ಸಿಗುತ್ತೆ.
ಓಕೆ, ನಿಮ್ಮ ಶಾಪಲ್ಲಿ ಏನೆಲ್ಲ ಕಲೆಕ್ಷನ್ ಸಿಗುತ್ತೆ?
ನಮ್ಮ ಶಾಪಲ್ಲಿ ನಿಮಗೆ ಮಾಂಗಲ್ಯ ಚೈನ್ ಸಿಗುತ್ತೆ, ಆ, ಮತ್ತೆ ಫ್ಯಾನ್ಸಿ ಲಂಚ ಸಿಗುತ್ತೆ, ನೆಕ್ಲೆಸ್ ಸಿಗುತ್ತೆ, ಹಾರ ಸಿಗುತ್ತೆ.
ಅದು ಬಿಟ್ಟರೆ ನಿಮಗೆ ಫ್ಯಾನ್ಸಿಯಲ್ಲಿ ಇಯರಿಂಗ್ಸ್ ಕೂಡ ಸಿಗುತ್ತೆ. ಇಲ್ಲಾಂದ್ರೆ ಶಾರ್ಟ್ ಲೇಯರ್ ಅಲ್ಲಿ ಗೋಲ್ಮಾಲ ಅನ್ನೋ ಲೇಯರ್ಸ್ ಕೂಡ ಸಿಗುತ್ತೆ. ಸ್ಮಾಲ್ ಆಗಿ ಪೆಂಡೆಂಟ್ ಕೂಡ ಸಿಗುತ್ತೆ. ನಿಮ್ಗೆ ಇನ್ನೂ ಫಿಂಗರಿಂಗ್ಸ್ ಕೂಡ ಸಿಗುತ್ತೆ. ನಿಮ್ಗೆ ಇನ್ನೂ ವೆರೈಟಿ ಅಂದ್ರೆ ತುಂಬಾನೇ ಸಿಗುತ್ತೆ. ಇನ್ನು ವೆರೈಟಿ ವೆರೈಟಿ ಕೂಡ ಬ್ಯಾಂಗಲ್ಸ್ ಕೂಡ ಸಿಗುತ್ತೆ ನಿಮಗೆ.
ಓಕೆ ಓಕೆ
ಅದ್ರಲ್ಲಿ ಬಂದ್ರೆ ಸ್ನೋ ನೆಕ್ಲೆಸ್ ಅಲ್ಲಿ ಸಿಗುತ್ತೆ, ಚೈನ್ ಸಿಗುತ್ತೆ. ಇನ್ನೂ ಲೇಯರ್ ಅಂದ್ರೆ ದುಬೈ ಪ್ಯಾಟರ್ನ್ಸ್ ಅಲ್ಲಿ ಸೌದಿ ಹಾರ ಕೂಡ ಸಿಗುತ್ತೆ.
ಓಕೆ, ಎಷ್ಟಾಗುತ್ತೆ ಅವರೇಜ್ ಕಾಸ್ಟ್? ಎಷ್ಟು ಕಾಸ್ಟಿಂದ ಸ್ಟಾರ್ಟ್ ನಿಮ್ಮ ಅಂಗಡಿಯಲ್ಲಿ?
ನಮ್ದ್ರಲ್ಲಿ ಒಂದೊಂದು ಐಟಮ್ ಒಂದೊಂದು ಪ್ರೈಸ್ ಅಲ್ಲಿ ಸಿಗುತ್ತೆ ನಿಮ್ಗೆ. ಇಂಥ ಐಟಮ್ಸ್ ಅಂದ್ರೆ ಈ ತರ ಕರಿಮಣಿ ಅಂತ ಬಂದ್ರೆ ಇದರಲ್ಲಿ start seven ninety, eight ninety single layer ಸಿಗುತ್ತೆ ನಿಮಗೆ. ಟೂ ಲೇಯರ್ಸ್ ಅಂದ್ರೆ thousand four thirty, thousand five thirty, thousand nine ninety ಆ ಥರ ಪ್ರೈಸ್ ಸಿಗುತ್ತೆ.
ನೋಡಿದ್ರಿ ಅಲ್ವಾ ಇವ್ರು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ನಾನು ಬಂದಿದ್ದೆ ಸ್ಲಿಪ್ಪರ್ ಕಲೆಕ್ಷನ್ ನೋಡೋಣ ಅಂತ ಈ ಕಾಟನ್ ಎಕ್ಸ್ಪೋಗೆ. ಇಲ್ಲಿ ಚಿಕ್ಕ ಮಕ್ಕಳು ಕಲೆಕ್ಷನ್ ತುಂಬ ಇತ್ತು. ಔಟ್ಸೈಡ್ ಶಾಪ್ಸಲ್ಲೆಲ್ಲ ಇಷ್ಟೊಂದು ಕಲೆಕ್ಷನ್ ಇರೋದೇ ಇಲ್ಲ. ಲೇಡೀಸಿಗೆ ಕೂಡ ಅಷ್ಟೇ ತುಂಬ ಕಲೆಕ್ಷನ್ಸ್ ಇತ್ತು. ನಾನು ಕೂಡ ಇದರಲ್ಲಿ ಒಂದು ಜೊತೆ ಸ್ಲಿಪ್ಪರ್ನ ಪರ್ಚೇಸ್ ಮಾಡಿಕೊಂಡೆ. ಶೂ ಕಲೆಕ್ಷನ್ ಕೂಡ ತುಂಬಾ ಅವೈಲೇಬಲ್ ಇತ್ತು. ಸೈಜಸ್ಸು ಅವೈಲೇಬಲ್ ಇದೆ ಮತ್ತು ಕಲೆಕ್ಷನ್ಸ್ ಕೂಡ ಅವೈಲೇಬಲ್ ಇತ್ತು. ಇವತ್ತಿನ ನಮ್ಮ ಶಾಪಿಂಗ್ ವ್ಲಾಗ್ ಬಂದುಬಿಟ್ಟು ಈ ಥರ ಇತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ ಕೇಸ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.